ನೋಡಮ್ಮ, ಜ್ವರ ಅಂದ ತಕ್ಷಣವೇ ಅನೇಕ ಕಾಯಿಲೆಗಳಲ್ಲಿ ಜ್ವರ ಬರುತ್ತೆ. ಜ್ವರ ಒಂದು ಕಾಯಿಲೆ ಅಲ್ಲ, ಅದೊಂದು ರೋಗ ಲಕ್ಷಣ. ಬಟ್ ಇವತ್ತು ನಾವು dengue ಬಗ್ಗೆ ಮಾತನಾಡ್ತಾ ಇದ್ದೀವಿ. ಇದು ಒಂದು ವೈರಲ್ ಇನ್ಫೆಕ್ಷನ್. ಸೊಳ್ಳೆ ಕಡಿಯೋದ್ರಿಂದ ಬರುವಂಥ 3-4 ವೈರಲ್ ಇನ್ಫೆಕ್ಷನಲ್ಲಿ dengue ಭಾಳ ಡೇಂಜರಸ್ಸು. ಇದಕ್ಕೆ ಮೊದಲು ನಮಗೆ ಅನಾಫಿಲಿಸ್ ಸೊಳ್ಳೆ ಕಚ್ಚಿ ಬರುವಂಥ ಮಲೇರಿಯಾ ಗೊತ್ತಿತ್ತು, ಫೈಲೇರಿಯಾಸಿಸ್ ಗೊತ್ತಿತ್ತು. ಬಟ್ ಇವತ್ತು dengue ಇದು ಈಡಿಸ್ ಮಸ್ಕಿಟೋ ಅಂತ, ಈಡಿಸ್ ಈಜಿಪ್ಟೈ ಅಂತೀವಿ ನಾವು. ಫೀಮೇಲ್ ಪ್ರೆಗ್ನೆಂಟ್ ಅಂದರೆ ಮೊಟ್ಟೆ ಇರುವಂಥ ಮಸ್ಕಿಟೋ ಮನುಷ್ಯನ ಕಚ್ಚೋದ್ರಿಂದ ಬರುವಂಥ ಕಾಯಿಲೆ. ಸೊ ನೀವು ಕೇಳಿದ ಪ್ರಶ್ನೆ ಇವತ್ತು ಬೆಂಗಳೂರು, ಬೇರೆ ಬೇರೆ ನಗರ, ಇದೊಂದು ಅರ್ಬನ್ ಆ್ಯಂಡ್ ಸೆಮಿ ಅರ್ಬನ್ ಕಾಯಿಲೆ ಅಂತೀವಿ. ಯಾಕಂದರೆ ಹಳ್ಳಿಗಳ ಕಡೆ ಇದು ಕಡಿಮೆ ಇದೆ. ಯಾಕೆ ಅಂದರೆ ಈ ಮಸ್ಕಿಟೋ ಇದೆಯಲ್ಲ, ಈ ಸೊಳ್ಳೆ ಇದೆಯಲ್ಲಮ್ಮ, ಇದು ಸ್ಪೆಸಿಫಿಕಲಿ ತಿಳಿ ನೀರಿನಲ್ಲಿ ಮೊಟ್ಟೆ ಇಡುವಂಥ ಮಸ್ಕಿಟೋ ಇದು. ಈ ಗಲೀಜು ನೀರಿನಲ್ಲಿ ಮೊಟ್ಟೆ ಇಡೋದಿಲ್ಲ. ಆದರೆ ಗಲೀಜೆಲ್ಲ ಇದ್ದರೆ ಅಲ್ಲಿ ನೀರು ನಿಂತಿರುತ್ತೆ. ಅದರೊಳಗಾಗಿ ಮಳೆಗಾಲದ ಸೀಸನ್ನಲ್ಲಿ ಈ ಜ್ವರ ಜಾಸ್ತಿ. ಯಾಕಂದರೆ ಮಳೆಗಾಲದಲ್ಲಿ ಎಲ್ಲಿ ನೀರು ನಿಂತಿರುತ್ತಲ್ಲ, ಸಿಂಪಲ್ ಎಕ್ಸಾಂಪಲ್ ಚಿಪ್ಪು, ನಿಮ್ಮ ಮನೆ ಮುಂದೆ, ಮನೆ ಎಷ್ಟೇ ನಾಜೂಕಾಗಿದ್ರು ಮನೆ ಮುಂದೆ ಒಂದು ಚಿಪ್ಪು, ಟ್ಯೂಬು, ಟೈರ್ನಲ್ಲಿರೋ ನೀರು, ಅಂಥದ್ರಲ್ಲಿ ಬ್ರೀಡ್ ಆಗುವಂಥ ಮಸ್ಕಿಟೋ ಇದು. ಮನೆಗಳು ಕಟ್ತಾನೇ ಇರ್ತಾರೆ ಬೆಂಗಳೂರು ಸಿಟಿ ಒಳಗೆ ಅಥವಾ ಟೌನ್ಗಳಲ್ಲಿ. ಆ ಮನೆ ಮೇಲೆ ಸಿಮೆಂಟ್ ಇದಕ್ಕೋಸ್ಕರ ನೀರು ಕಟ್ತಾನೇ ಇರ್ತಾರೆ. ಆ ನೀರಿನಲ್ಲಿ ಮೊಟ್ಟೆ ಇಡುವಂಥ ಸೊಳ್ಳೆ ಇದು. ಆದ್ದರಿಂದ ಈ ಮಸ್ಕಿಟೋ ಬೈಟ್ನಿಂದಲೇ ಬರೋದು, ಬೇರೆ ಒಬ್ಬರಿಂದ ಒಬ್ಬರಿಗೆ ಇದು ಬರೋದಿಲ್ಲ. ಬಟ್ ರೋಗ ಲಕ್ಷಣಗಳು ನೋಡಿ, ಎಲ್ಲ ಇನ್ಫೆಕ್ಷನ್ ಅಂತೀವಿ ನಾವು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇರ್ಬೋದು, ವೈರಲ್ ಇನ್ಫೆಕ್ಷನ್ ಇರ್ಬೋದು. ಅದರಲ್ಲಿ ಒಂದು ಲಕ್ಷಣ ಜ್ವರ ಯಾವತ್ತೂ ಕೂಡ. ಯಾಕಂದರೆ ಜ್ವರ ಯಾಕೆ ಬರುತ್ತೆ ಅಂದರೆ ನಮ್ಮ ದೇಹದಲ್ಲಿ ಸೋಲ್ಜರ್ಸ್ ಇರ್ತಾರೆ, WBCs ಅಂತೀವಿ ನಾವು. ಸೊ ಒಂದು ವೈರಸ್ಸು ನಮ್ಮ ದೇಹದೊಳಗೆ ಹೋದಾಗೆ ಅದನ್ನು ಆಂಟಿಜೆನ್ ಅಂತೀವಿ ನಾವು. ಅದನ್ನು ಸಾಯಿಸ್ಲಿಕ್ಕೋಸ್ಕರ ನಮ್ಮ ದೇಹದಲ್ಲಿ ಅಟ್ಯಾಕ್ ಆಗುತ್ತೆ ಅದ್ರ ಮೇಲೆ. ಆಗ ಉಂಟಾಗುವ ಸಿಂಪ್ಟಮ್ಮೇ ಜ್ವರ. ಎರಡು ಮದ್ದಾನೆಗಳು ಕಾದಾಡಿದರೆ ಧೂಳಿದ್ದೊಳುತ್ತಲ್ಲ, ಅದೇ ರೀತಿ ವೈರಸ್ಗೂ ಮತ್ತು ನಮ್ಮ WBCಸ್ಗೂ ಆಗುವ ಫೈಟ್ನಿಂದ ಬರೋದೇ ಜ್ವರ. ಪರ್ಟಿಕ್ಯುಲರ್ ಇದು dengue ಜ್ವರನೇನಾ, ಕಾಮನ್ ಕೋಲ್ಡ್ ಜ್ವರನಾ, ಮಲೇರಿಯಾ ಜ್ವರನಾ, ಟೈಫಾಯ್ಡ್ ಜ್ವರನಾ ಅಂತ ಏನಾದರೂ ಡಿಫ್ರೆನ್ಸ್ ಇದೆಯಾ ಡಾಕ್ಟ್ರೆ ಅಂತ ಕೇಳಿದರೆ ನನ್ನ ಡೆಫಿನೆಟ್ಲಿ ಇದರಲ್ಲಿ ಟೆಂಪ್ರೇಚರ್ ಜಾಸ್ತಿ ಇರುತ್ತೆ, 104 ಡಿಗ್ರಿ ಫ್ಯಾರನ್ಹೀಟ್ವರೆಗೂ ಹೋಗುತ್ತೆ. ಆಮೇಲೆ ತುಂಬ ಬಾಡಿ ಪೇನ್ ಇರುತ್ತೆ. ಇದು ಬೋನ್ ಬ್ರೇಕಿಂಗ್ ಫೀವರ್ ಅಂತೀವಿ. ಬೇರೆ ಯಾವ ಫೀವರ್ನಾಗ ನಾವು ಈ ಭಾಷೆ ಯೂಸ್ ಮಾಡಲ್ಲ. ಬೋನ್ ಬ್ರೇಕಿಂಗ್ ಫೀವರ್ ಅಂದರೆ ಅಷ್ಟು ಮೂಳೆ ಮುರಿದೋದಷ್ಟು ನೋವು. ಜನ ಹೇಳ್ತಾರೆ ನನ್ನ ಮೂಳೆ ಮುರಿದಂಗಾಗುತ್ತೆ ಡಾಕ್ಟ್ರೆ ಅಂತಾರೆ. ಹೆಡೇಕ್ ಜಾಸ್ತಿ ಇರುತ್ತೆ. ಆ್ಯಂಡ್ ಇನ್ನೊಂದು ಸ್ಪೆಸಿಫಿಕ್ ಸಿಂಪ್ಟಮ್ ಅಂದರೆ ರೆಟ್ರೋ ಆರ್ಬಿಟಲ್ ಪೇಯ್ನ್ ಅಂತೀವಿ. ಅಂದರೆ ಕಣ್ಣು ಕಿತ್ತು ಬರ್ತಾ ಇದೆಯೇನೋ ಅನ್ನಂಗೆ ಹಂಗೆ ಹೇಳ್ತಾರೆ ಅವರು, ತುಂಬ ಕಣ್ಣು ನೋವುತ್ತೆ ಡಾಕ್ಟ್ರೆ. ಇವೆಲ್ಲ ಸರ್ವೇ ಸಾಮಾನ್ಯ. ಅದು ಬಿಗಿನಿಂಗ್ನಲ್ಲಿ ಇವತ್ತು ಜ್ವರ ಶುರುವಾಗುತ್ತೆ. ನಿಮ್ಗೆ ಇನ್ನೊಂದು ಇನ್ಫಾರ್ಮೇಷನ್ ಹೇಳ್ತೀನಿ. ಇವತ್ತು ಸೊಳ್ಳೆ ಕಚ್ಚಿತು, ಎಲ್ಲ ಸೊಳ್ಳೆ ಕಚ್ಚೋದ್ರಿಂದ ಈ ಜ್ವರ ಬರೋದಿಲ್ಲ, dengue ಜ್ವರ ಬರೋಲ್ಲ. ಇದು ಈಡಿಸ್ ಮಸ್ಕಿಟೋನೇ ಆಗಬೇಕು. ಅದರೊಳಗೆ ಗಂಡು ಸೊಳ್ಳೆ ಕಚ್ಚಿದ್ರೆ ಬರೋದಿಲ್ಲ. ಹೆಣ್ಣು ಸೊಳ್ಳೆ ಅದರೊಳಗಾಗಿ ಆಲ್ರೆಡಿ ಅದು ಇನ್ಫೆಕ್ಟ್ ಆಗಿರಬೇಕು. ಇನ್ಫೆಕ್ಟ್ ಆಗಿರಬೇಕು ಅಂದರೆ ಅದು ಇನ್ನೊಬ್ಬ ಮನುಷ್ಯನಿಗೆ ಪಾಸಿಟಿವ್ ಇರೋನಿಗೆ ಕಚ್ಚಿರುತ್ತೆ.
ಅದ್ರ ಹೊಟ್ಟೆ ಒಳಗೆ ಈ ವೈರಸ್ಗಳು ಮಲ್ಟಿಪ್ಲೈ ಆಗ್ತವೆ, ಅದರ ಗಟ್ಟೊಳಗೆ ಅಂತೀವಿ ನಾವು. ಅದಾದ ನಂತರ ಇನ್ನೊಬ್ರಿಗೆ ಕಡಿದ್ರೆ ಆ ಮಸ್ಕಿಟೋ ಬೈಟ್ನಿಂದ ವೈರಸ್ ಈ ಮನುಷ್ಯನೊಳಗೆ ಬರುತ್ತೆ. ಇದು ನಾಳೆನೇ ಜ್ವರ ಬರ್ತಾ ಇಲ್ಲ, 6 to 8 days ಅಂತೀವಿ ನಾವು ಇನ್ಕ್ಯುಬೇಷನ್ ಪೀರಿಯಡ್. ಅದಾದಮೇಲೆ ಜ್ವರ ಬರುತ್ತೆ, ಆವಾಗ ಗೊತ್ತಾಗುತ್ತೆ. ಇದು ಪರ್ಟಿಕ್ಯುಲರ್ಲಿ 1 or 2 days ತುಂಬ ಜ್ವರ ಇರುತ್ತೆ. ಜ್ವರ ಬಂದಾಗ ಜನಗಳು ಎಲ್ಲರೂ ಕೂಡ ಪ್ಯಾರಾಸಿಟಮಾಲ್ ತೊಗೋತಾರೆ, ಕ್ರೋಸಿನ್ ಅಂತ, ಆದರೂ ಕಡಿಮೆ ಆಗಲ್ಲ. ಅದಾದಮೇಲೆ ಜ್ವರ ಕಡಿಮೆ ಆಗುತ್ತೆ, ಬಟ್ ನಾಸಿಯ, ವಾಮಿಟಿಂಗು, ಊಟ ಸೇರಲ್ಲ, ಸುಸ್ತು, ಟೈರ್ಡ್ನೆಸ್ಸು, ಇವಿಷ್ಟು ಕೂಡ ಸ್ಪೆಸಿಫಿಕ್ಕಾಗಿ dengue ಜ್ವರದಿಂದ ಬರುವಂಥ ರೋಗ ಲಕ್ಷಣಗಳು.
ಸರ್, ಇನ್ನೊಂದು ಏನು ಅಂದರೆ ಜನ ಫೀವರ್ ಅಂತ ಹೇಳಿ ನೆಗ್ಲೆಕ್ಟ್ ಮಾಡೋರು ಜಾಸ್ತಿ ಇದ್ದಾರೆ. ಅಂದರೆ ಬಿಡು, ನಾರ್ಮಲ್ ವೈರಲ್ ಫೀವರ್ ಆಗಿರುತ್ತೆ, ಹಾಸ್ಪಿಟಲ್ಸಿಗೆ ಹೋಗೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ, ಒಂದು ಟ್ಯಾಬ್ಲೆಟ್ ತೊಗೊಂಡ್ರೆ ಹೋಗುತ್ತೆ ಅಷ್ಟೇ ಇರುತ್ತೆ. ಏನೆಲ್ಲ ಮಾಡಬೇಕು ಸರ್ ಇವಾಗ? ಒಂದು ಕಾಯಿಲೆನ ಅಷ್ಟು ಈಸಿಯಾಗಿ ನಾವು ತಳ್ಳಕ್ಕಾಗಲ್ಲ. It causes to death also sometimes, infections ಆಗಿರ್ಬೋದು ಅಥವಾ ಫೀವರ್ಸ್ ಅನ್ನೋದಾಗಿರ್ಬೋದು.
ಇದು ಸೀಸನಲ್ ಡಿಸೀಸ್ ಅಂತೀವಿ ನಾವು, ಮಳೆಗಾಲದಲ್ಲಿ ಬರುವಂಥದ್ದು. ನಾವೇ ಹೇಳಿರ್ತೀವಿ ಜನಗಳು, ರೀ ಒಂದು ಜ್ವರಕ್ಕೆ ಯಾಕ್ರಿ ಎದುರ್ಕೋತೀರಿ, ಮನೆಗೆ ಒಂದು ಪ್ಯಾರಾಸಿಟಮಾಲ್ ಇಟ್ಕೊಳ್ಳಿ, ಮಗುಗೆ ರಾತ್ರಿ ಹೊತ್ತು ಕುಡಿಸಿ. ಬಟ್ ಇವತ್ತಿನ ಸೀಸನ್ನಲ್ಲಿ ಮಾಧ್ಯಮಗಳ ಮುಖಾಂತರ ನಾವೆಲ್ಲರೂ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾಯಿದ್ದೀವಿ. ಆದ್ದರಿಂದ ಜನಗಳು ಇವತ್ತಿನ ಈ ಜ್ವರಕ್ಕೆ ನೆಗ್ಲೆಕ್ಟ್ ಮಾಡಬೇಡಿ ಅಂತ. ಪ್ರತಿ ಸಾರಿನೂ ನೋಡಿ, ಜ್ವರಕ್ಕೆ 108 ಕಾರಣ. ಕಾಮನ್ ಕೋಲ್ಡ್ ಇರ್ಬೋದು, ಎಲ್ಲೋ ಒಂದು ಕಡೆ ಸ್ಟ್ರೈನ್ ಆಗಿರ್ಬೋದು, ಅದರಿಂದನೂ ಜ್ವರ ಬರುತ್ತೆ. ಸೊ ಹಂಗಾಗಿ ಆರಾಮಾಗಿ 1 or 2 ಡೇಸ್ನಾಗೆ. ಬಟ್ ಇವತ್ತು dengue ಜಾಸ್ತಿ ಆಗಿರೋದ್ರಿಂದ ನಮ್ಮ ಮಾತಿಗೆ ಗೌರವ ಕೊಡಬೇಕು ನೀವು ಅಂತ ಜನಗಳಲ್ಲಿ ಅಷ್ಟೇ. ನಾನು ನೋಡಿ ಒಬ್ಬ ಸೀನಿಯರ್ ಡಾಕ್ಟ್ರಾಗಿ ಒಂದು 100 ಜನಕ್ಕೆ ಕುಂಡ್ರಿಸ್ಕೊಂಡು ಹೇಳ್ಬೋದು. ನಿಮ್ಮಂಥ ಮಾಧ್ಯಮ ನಮ್ಗೆ ಅಡ್ವಾಂಟೇಜ್ ಏನಂದರೆ, ನಾನು ಹೇಳಿದ ಮಾತುಗಳನ್ನ ಎಲ್ರಿಗೂ ತಲುಪಂಗೆ ಮಾಡ್ತೀರಿ. ಅದಕ್ಕೆ ದಯವಿಟ್ಟು ನೋಡ್ತಾ ಇರ್ತೀರಿ, ನೋಡಿದವರು ಅದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು. ಹೌದಾ, ಇವತ್ತು ಎಲ್ಲ ಕಡೆ dengue ಇದೆ. dengue ನೋಡಿ ಬೇಸಿಗೆಯಲ್ಲಿ ಬರೋದಿಲ್ಲ, ಮಳೆಗಾಲದಲ್ಲೇ ಬರೋದು. ಯಾಕಂದರೆ ಆ ಮಸ್ಕಿಟೋ ಬೆಳಿಬೇಕಾದ್ರೆ ಮಳೆ ಬೇಕೇ ಬೇಕು, ನೀರು. ನೀರಿದ್ದ ಕಡೆ ಅದು ಫ್ರೆಶ್ ವಾಟರು. ಎಲ್ಲೂ ಕೂಡ ಮನೇಲಿ ಹಳ್ಳಿಗಳ ಕಡೆ ಹೋದರೆ ನೀವು ಅಂಡೆ ಒಳಗೆ ತುಂಬಿಟ್ಟಿರ್ತಾರೆ, ಪಾಪ ಅವ್ರಿಗೊಂದು ವಾರಕ್ಕೆ ನೀರು ಅದೇನೇ ಗತಿ. ಎಲ್ಲೋ ಟ್ಯಾಂಕರ್ ಇಟ್ಟಿರ್ತಾರೆ, ಅದನ್ನು ಸರಿಯಾಗಿ ಮುಚ್ಚಿರಲ್ಲ, ಅದರಲ್ಲಿ ಮೊಟ್ಟೆ ಇಡುವಂಥ ಸೊಳ್ಳೆ. ಸೊ ಈ ಸಮಯದಲ್ಲಿ ಆಲ್ರೆಡಿ BBMPನೂ ಸಾಕಷ್ಟು ಜನಗಳ ಗಮನಕ್ಕೆ ತರ್ತಾ ಇದೆ. ಆದ್ದರಿಂದ ದಯವಿಟ್ಟು ಆದಷ್ಟು ಕೂಡ ಈ ಸಮಯದಲ್ಲಿ ಎಚ್ಚರ ತಪ್ಪಬೇಡಿ, ಸೆಲ್ಫ್ ಮೆಡಿಕೇಷನ್ ಮಾಡಬೇಡಿ. ಮ್ಯಾಕ್ಸಿಮಮ್ ಅಂದರೆ 1 or 2 days ನೀವೇ ಮನೆಯಲ್ಲಿ ಟ್ರೀಟ್ ಮಾಡಿ. ಬಟ್ ಯಾವಾಗ ಡಿಹೈಡ್ರೇಷನ್ ಅಂತ ನಮ್ಮ ಪದ, ಮೈನಲ್ಲಿ ನೀರು ಸೆಲ್ನೊಳಗಿರೋದು ಈಚೆ ಬರುತ್ತೆ. ನಾನೊಂದು ಸ್ಕ್ಯಾನ್ ಮಾಡಿದರೆ ಹೊಟ್ಟೆಯೊಳಗೆ ನೀರು ಸೇರಿಕೊಳ್ಳುತ್ತೆ. ಹೊಟ್ಟೆಯೊಳಗೆ ನಾವು ಕುಡಿದ ನೀರಲ್ಲ, ನಾವು ಅಸೈಟಿಸ್ ಅಂತೀವಿ ನಾವು. ಲಿವರ್ ಊದ್ಕೊಳ್ಳುತ್ತೆ, ಗಾಲ್ ಬ್ಲಾಡರ್ ಊದ್ಕೊಳ್ಳುತ್ತೆ, ಆವಾಗೆ ಲಂಗ್ಸ್ನಲ್ಲಿ ನೀರು ಸೇರಿಕೊಳ್ಳುತ್ತೆ, ಅವನಿಗೆ ಉಸಿರಾಟ ಆಡೋದು ಕಷ್ಟ ಆಗುತ್ತೆ.
ಎರಡನೇ ದಿನಕ್ಕೆ ICU ಹೋಗ್ಬೇಕಾಗತ್ತೆ. ಸೊ ಆದ್ದರಿಂದ ದಯವಿಟ್ಟು ಮ್ಯಾಕ್ಸಿಮಮ್ಮು ರಾತ್ರಿ ಜ್ವರ ಶುರುವಾದರೆ ಬೆಳಗ್ಗೆವರೆಗೂ ನೋಡಿ ಅಥವಾ ಒಂದು ದಿನ ನೋಡಿ, ಅದಾದಮೇಲೆ ಅದರೊಳಗೆ ಮಕ್ಕಳನ್ನ ದಯವಿಟ್ಟು ನೀವೇ ಸೆಲ್ಫ್ ಮೆಡಿಕೇಷನ್ ಮಾಡ್ಕೊಂಡು ಕೂತ್ಕೋಬೇಡಿ, ನಿಮ್ಮ ಫ್ಯಾಮಿಲಿ ಡಾಕ್ಟ್ರು ಅಥವಾ ಮಕ್ಕಳ ಡಾಕ್ಟ್ರ್ ಹತ್ರ ತೋರಿಸಿ ಅಂತ ಹೇಳಬೇಕು.
ಸರ್, ಇವತ್ತು dengue ಪ್ರಕರಣಗಳು ಮಕ್ಕಳಲ್ಲೇ ಜಾಸ್ತಿ ಅಂದ್ರೆ ಇವಾಗ ಪೇರೆಂಟ್ಸ್ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಾ ಇಲ್ವಾ? ಅಂದ್ರೆ ಎಲ್ಲಿ ಆಟ ಆಡಕ್ ಬಿಡ್ಬೇಕು ಬಿಡ್ಬಾರ್ದು. ಆಕ್ಚುಲಿ ಮಕ್ಕಳಿಗೆ ಮಳೆ ಅಂತಂದ್ರೇನೆ ಒಂದು ಖುಷಿ, ಹೋಗಿ ನೆನಿಬೇಕನ್ನೋದೇ ಒಂದು ಖುಷಿ.
ಹೌದು,
ಅಂಥದ್ರಲ್ಲಿ ಇದೆಲ್ಲಾದ್ರೂ ಅವರಿಗೆ ಮೈನಸ್ ಪಾಯಿಂಟ್ ಆಗ್ಬಿಡುತ್ತಾ? ಯಾಕಂದ್ರೆ ಮಕ್ಕಳಲ್ಲೇ ಜಾಸ್ತಿ ಬರ್ತಾ ಇದೆ.
ಹೌದಮ್ಮ, ಮಕ್ಕಳು ಮಳೆಯಲ್ಲಿ ಆಟ ಆಡೋದು ಅಂದರೆ ಅವ್ರಿಗೊಂದು ಖುಷಿ. ಇನ್ಫ್ಯಾಕ್ಟ್ ಭಾಳ ವರ್ಷಗಳಿಂದ ನಾವು ನೋಡ್ತೀವಿ, ಚಳಿ ಮಳೆಗಾಲದಲ್ಲಿ ಒಂಥರ ಫ್ಲೂ ಜ್ವರ ಬರುತ್ತೆ, ಅದರಿಂದ ಯಾರಿಗೂ ಸಾವು ನೋವು ಆಗಲ್ಲ. ತಲೆ ನೆನೆಸ್ಕೊಬಿಡ್ತಾವೆ ಮಕ್ಕಳು, ನಾವು ಹೇಳೀವಿ ಚೆನ್ನಾಗಿ ತಲೆ ಒರೆಸಿ, ಒಂದು ಸ್ವಲ್ಪ ಮೈಯೆಲ್ಲ ಒರೆಸಿ, ಬಿಸಿ ಬಟ್ಟೆ ಕಾಟನ್ ಬಟ್ಟೆ ಹಾಕಿ ಅಂತ ಹೇಳ್ತೀವಿ. ಬಟ್ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂದರೆ ಆ ಜ್ವರಕ್ಕೂ ಈ ಜ್ವರಕ್ಕೂ ವ್ಯತ್ಯಾಸ ಇದೆ. ಇದು ಮಳೆಗಾಲದಲ್ಲಿ ಸೊಳ್ಳೆ ಕಚ್ಚುವ, ಈ ಸೊಳ್ಳೆದ ವಿಶೇಷತೆ ಏನಂದರೆ ಹಗಲು ಕಚ್ಚುವ ಸೊಳ್ಳೆ, ಮೊಣಕಾಲಿಂದ ಕೆಳಗಡೆ ಕಚ್ಚುವ ಸೊಳ್ಳೆ. ಇದನ್ನು ಗಮನದಲ್ಲಿಟ್ಕೊಂಡು ದಯವಿಟ್ಟು ನಿಮ್ಮ ಮಕ್ಕಳ ಆಟ ಆಡೋಕ್ಕೆ ಹೋದರೆ ಫುಲ್ ಬಟ್ಟೆ ಹಾಕಿ ಕಳಿಸಿ, ಸಾಕ್ಸ್ ಹಾಕಿ ಕಳಿಸಿ. ಆ್ಯಂಡ್ ಮಸ್ಕ್ಯುಲೋ ರಿಪೆಲೆಂಟ್ಸ್, ಎಷ್ಟೋ ಊರುಗಳ ಕಡೆ ಕೊಬ್ಬರಿ ಎಣ್ಣೆ ಸವರ್ತಾರೆ, ಮಸ್ಕ್ಯುಲೋ ರಿಪೆಲೆಂಟ್ಸ್ ಬರ್ತವೆ. ಆ್ಯಂಡ್ ನೀವು ಕೂತು ಯಜಮಾನ್ರು ಯಾರನ್ನ ಮಳೆನ ಎಂಜಾಯ್ ಮಾಡ್ತಾಯಿದ್ರೆ ಸೊಳ್ಳೆಗಳು ಬಂದು ಮೊಣಕೈಗೆ ಹಿಂದ್ಗಡೆಯಿಂದ ಕಚ್ತವೆ. ಇವೆಲ್ಲ ವಿಶೇಷತೆ ಈ ಜ್ವರದಲ್ಲಿ. ವಿಜ್ಞಾನ ಎಷ್ಟು ಚೆನ್ನಾಗಿ ಹೇಳುತ್ತೆ ಅಂದರೆ ದಯವಿಟ್ಟು ಈ ಸೊಳ್ಳೆ ಹೆಚ್ಚಕ್ಕೆ ಆರೋದಿಲ್ಲ, ನೀವು ಎಲ್ಲಿರ್ತೀರೋ ಅಲ್ಲೇ ಬಂದು ಕಚ್ಚುತ್ತೆ, ಈ ಗಮನ ವಹಿಸಿ ಅಂತ. ಫುಲ್ ಸ್ಲೀವ್ ಶರ್ಟ್ ಹಾಕ್ಕೊಳ್ಳಿ, ಮಕ್ಕಳಿಗೆ ಕೈ ಫುಲ್ ಸ್ಲೀವ್ ಶರ್ಟು ಪ್ಯಾಂಟ್ ಹಾಕಿ ಆಚೆ ಕಳಿಸಿ ಅಂತ ಹೇಳ್ತೀವಿ. ಅದರಿಂದ ತಂದೆ ತಾಯಿ ಇದನ್ನು ಗಮನದಲ್ಲಿಟ್ಕೋಬೇಕು. ಕಾಮನ್ ಕೋಲ್ಡೇ ಬೇರೆ, ನೆಗಡಿ ಬರೋದೇ ಬೇರೆ, ಎಲ್ಲೋ ಶೀತ ಮಗ ನೆಂದುಬಿಡ್ತು ಬಂತು ಅಂತ ನೆಂದುಬಿಟ್ಟು ಬರೋ ಜ್ವರ ಅಲ್ಲ ಇದು, ಮಸ್ಕ್ಯೂಟೋ ಕಚ್ಚೋದ್ರಿಂದ ಬರುವಂಥದ್ದು. ಈ ಟೈಮ್ನಲ್ಲಿ ಮಸ್ಕ್ಯೂಟೋಸ್ ಬ್ರೀಡಿಂಗ್ ಜಾಸ್ತಿ ಇರೋದ್ರಿಂದ ಆ ಮಸ್ಕ್ಯೂಟೋಸ್ ಕಚ್ಚೋದ್ರಿಂದ ಬರುತ್ತೆ. ಆದ್ದರಿಂದ ಬಿ ಕೇರ್ಫುಲ್ ಅಂತ ನಾವು ಹೇಳ್ಬೇಕು ಅವ್ರಿಗೆ.
ಸರ್, ಒಂದು ಟೈಮಲ್ಲಿ ನಾವು ಮಲೇರಿಯಾ, ಕಾಲರಾ ಇಂಥ ಜ್ವರಗಳು ಜಾಸ್ತಿ ಆಗ್ತಾ ಇದೆ ಅನ್ನೋದು ಕೇಳ್ತಾ ಇದ್ವಿ. ಈ ಇತ್ತೀಚೆಗೆ ಅಂದ್ರೆ ಈಗ ರೀಸೆಂಟಾಗಿ ಬಂದಿರೋದು dengue ಅನ್ನೋದು. ಅಂದ್ರೆ ಅವಾಗ ಎಲ್ಲೋ ತುಂಬಾ ರೇರ್ ಡಿಸೀಸ್ ಆಗಿರುವಂತಹ dengue ಈಗ ಎಲ್ಲ ಮಕ್ಕಳಲ್ಲೂ ದೊಡ್ಡವರಲ್ಲೂ ಕಾಣಿಸ್ಕೊಳ್ತಿದೆ. ಅಂದ್ರೆ ಏನ್ ರೀಸನ್ ಇರ್ಬೋದು?
ಇದು ಆ್ಯಕ್ಚುಲಿ ನಾವು ಬೆಂಗಳೂರದಷ್ಟೇ ಮಾತಾಡ್ತಾ ಇದ್ದೀವಿ, all over the globe, global infection ಇದು. ಇವತ್ತು ಪ್ರಪಂಚದ ಅನೇಕ ದೇಶಗಳಲ್ಲಿ more than 50% of population ಇದರಿಂದ ಸಫರ್ ಆಗ್ತಾಯಿದೆ. ನಾವು ನಮ್ಮ ಬಗ್ಗೆ ಮಾತಾಡ್ತಾ ಇದ್ದೀವಿ. ಬಟ್ ನಾನು MBBS ಹೋದಾಗ 1975 ಬಳ್ಳಾರಿ ಒಳಗೆ ಈ ಜ್ವರದ ಬಗ್ಗೆನೇ ನಾವು ಕೇಳಿರಲ್ಲ. ಸೊ ಒನ್ಸ್ ಇದು ಶುರುವಾಗಿದೆ, ಬಟ್ ಈ ನೋಡಿ ಮಸ್ಕ್ಯೂಟೋಸು ಮನುಷ್ಯನಿಗೆ ಹೆಂಗೆ ದೇವರು ಆಶೀರ್ವಾದ ಮಾಡಿದಾನೋ ಅವಕ್ಕೂ ಅದೇ, ನೀನು ಬದುಕಬೇಕು ಎಲ್ಲರೂ ಬದುಕಬೇಕು ಅನ್ನೋ ಇದು ಎನ್ವೈರ್ನ್ಮೆಂಟಲ್ ಅಡ್ಜಸ್ಟ್ಮೆಂಟ್ಸ್ ಅಂತೀವಿ ನಾವು. ಇನ್ಫ್ಯಾಕ್ಟ್ ಈ ಸೊಳ್ಳೆನ ತಿಂದು ಬದುಕುವಂಥವು ಮೀನುಗಳಿರ್ತವೆ, ಮೀನುಗಳಿಗೆ ಆಹಾರ ಇವೆಲ್ಲ. ಸೊ ಹಂಗಾಗಿ ಇದು ಇದೆ ಇದೆ ಅನ್ನೋದನ್ನ ಗೊತ್ತಾದ ಮೇಲೆ ಅವ್ನು ಡೆಸ್ಟ್ರಾಯ್ ಮಾಡೋದು ಕೇರ್ಫುಲ್ ಆಗಿರೋದು ನಮ್ಮ ಕೆಲಸ ಅಷ್ಟೇ. Very very simple. And ಇನ್ನೊಂದು ನೀವು ನೋಡ್ಕೊಳ್ಳಿ, ಇವಾಗ ನನ್ನ ಏರಿಯಾ ಒಳಗೆ ಯಾರು ನಾವು ಒಬ್ಬ ಇವಾಗ ನನ್ನ ನರ್ಸಿಂಗ್ ಹೋಮ್ನಾಗ ಒಂದು dengue ಅಡ್ಮಿಟ್ ಆಯಿತು ಅಂದರೆ ಸುತ್ತಮುತ್ತ ಸೊಳ್ಳೆ ಬಂದು ಅವ್ನು ಕಚ್ಚಿ ಪಕ್ಕದ ಮನೆಗೆ ಹೋಗಿ ಆರೋದು ಅಂದರೆ ಆ ಲೆವೆಲ್ನಲ್ಲೇ ಹೋಗ್ತಾವೆ, ಅವು ತೀರ ಮೇಲೆ ಆರೋದಿಲ್ಲ. ಸೊ ಹಂಗಾಗಿ ಒಬ್ಬರಿಂದ ಒಬ್ಬರಿಗೆ ಪಾಸಿಟಿವ್ ಇರೋದ್ರಿಂದ ಈ ಟೈಮ್ನ ಪಾಸಿಟಿವ್ ಇದೆ, ಅದರಿಂದ ನಾವೆಲ್ಲರೂ ಕೂಡ ಎಚ್ಚರ ವಹಿಸಿ ಇದನ್ನು ಹರಡ್ದಂಗೆ ನೋಡ್ಕೊಳ್ಳೋಣ ಅಂದರೆ ಸರಿ ಹೋಗುತ್ತೆ. ಇಲ್ಲಾಂದರೆ ಹರಡ್ತಾನೆ ಇರುತ್ತೆ. ಎಲ್ಲಿವರೆಗೂ ಹರಡುತ್ತೆ ಅಂದರೆ ಈ ಮಸ್ಕಿಟೋ ಬ್ರೀಡಿಂಗನ್ನ ಇದು ಮಾಡೋವರೆಗೂ. ಇನ್ಫ್ಯಾಕ್ಟ್ ಸರ್ಕಾರದಲ್ಲಿ ಏನೇನೆಲ್ಲ ವ್ಯವಸ್ಥೆ ಇದೆ ಅಂದರೆ ಸ್ಪ್ರೇ ಮಾಡಬೇಕು, ಮಸ್ಕಿಟೋ ಇಲ್ದಿದ್ದ ಕಡೆ ಇದು ಮಾಡ್ಕೋಬೇಕು. ಪರ್ಟಿಕ್ಯುಲರ್ಲಿ ಇವೆಲ್ಲ ಬಿಸಾಕಿರ್ತಾರೆ ನೋಡಿ, ನೀವು ಕಸ ಬಿಸಾಕಿದರೆ ಅಲ್ಲೊಂದು ಚಿಪ್ ಇದಿರುತ್ತೆ, ಆ ಚಿಪ್ನೊಳಗಿರೋ ನೀರಿನೊಳಗೆ ಇದು ಮೊಟ್ಟೆ ಇಡುತ್ತೆ. ಸೊ ಇಂಥದನ್ನು ನಾವು ಕೇರ್ಫುಲ್ಲಾಗಿ ಎರಾಡಿಕೇಟ್ ಮಾಡಿದರೆ ಡೆಫಿನೆಟ್ಲಿ ಕಡಿಮೆ ಆಗುತ್ತೆ.
ಸರ್, ಈಗ ಮಸ್ಕಿಟೋಸ್ ಇಂದ ಬರ್ತಾ ಇರೋದು ಅಂದ್ರೆ ಈ zika virus ಅನ್ನೋದು, ಮಹಾರಾಷ್ಟ್ರದಲ್ಲಿ zika virus ಅನ್ನೋದು ಕೂಡ ತುಂಬಾ ಸದ್ದು ಮಾಡ್ತಾ ಇದೆ. ಆ ಪ್ರೆಗ್ನೆಂಟ್ ಲೇಡೀಸ್ಗೆ ಜಾಸ್ತಿ ಬರುತ್ತೆ ಇದು ವೈರಸ್ ಅನ್ನೋದು, ಇದು ಒಂದು ಮಸ್ಕಿಟೋ ವೈರಸ್.
ಈ ಝೀಕೋನು ಕೂಡ ಇದೇ ವೈರಸ್, ಈಡೀಸ್ ಮಸ್ಕಿಟೋಯಿಂದನೇ ಬರೋದು. ಝೀಕೋ, dengue, ಈವನ್ chikungunya ಕೂಡ ಇದೇ ಮಸ್ಕಿಟೋಯಿಂದ ಬರೋದು. ಇಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ ಅಮ್ಮ, ಈ ಮಸ್ಕಿಟೋ ಪ್ರೆಗ್ನೆಂಟ್ ಇದ್ದಾಗೆ ಅದು ಪ್ರೆಗ್ನೆಂಟ್ ವುಮನ್ ಮನೆಯಲ್ಲೇ ಇರ್ತಾರೆ ಪಾಪ, ಇವೆಲ್ಲೆಲ್ಲಿರ್ತಾವೆ, ನೀವು ಸ್ಕ್ರೀನಿಂಗ್ ಮಾಡಿದ್ರೆ ಎರಡು ಸೊಳ್ಳೆ ಕಾಣ್ತಾವಲ್ಲಿ, ಅಂಥವೇ ಬಂದು ಕಚ್ಚೋದು. ಸೊ ಅವನ್ನೆಲ್ಲ ನೀವು ಎರಾಡಿಕೇಟ್ ಮಾಡಬೇಕು. ಬಟ್ ಈ ಫೀಮೇಲ್ ಮಸ್ಕಿಟೋ ಪ್ರೆಗ್ನೆಂಟ್ ಇದ್ದಾಗೆ ಅಂದರೆ ಅದ್ರ ಹೊಟ್ಟೆಯೊಳಗೆ ಮೊಟ್ಟೆ ಇದ್ದಾಗ ಮಾತ್ರ ಕಚ್ಚೋದು. ಯಾಕಂದರೆ ಅದಕ್ಕೆ ಪ್ರೋಟೀನ್ಸ್ ಬೇಕು ಅನಿಸುತ್ತಂತೆ. ಯೂಶ್ವಲಿ ವೆಜಿಟೇರಿಯನ್ ಮಸ್ಕಿಟೋ ಅದು ತನ್ನ ಮೊಟ್ಟೆಗಳು ಚೆನ್ನಾಗಿ ಬೆಳಿಬೇಕಾದ್ರೆ ಪ್ರೋಟೀನ್ ಬೇಕು ಅಂತ ಅದಕ್ಕೆ ಮಸ್ಕಿಟೋ ಲೈಫ್ ಸೈಕಲ್ ಇದು ನಾನು ಹೇಳ್ತಾ ಇರೋದು ನಿಮಗೆ. ಆವಾಗೆ ಮನುಷ್ಯನಿಗೆ ಕಚ್ಚುತ್ತೆ. ಅಲ್ಲಿ ಗಾಂಧಿಯ ಒಳಗೆ ಅನಿಮಲ್ಸು ಇರ್ತವೆ, ದನ ಕುರಿ ಎಲ್ಲ ಇರ್ತವೆ. ಆದರೆ ಈ ಮಸ್ಕ್ಯೂಟೋಗೆ ಹ್ಯೂಮನ್ ಸ್ಮೆಲ್ ಕಂಡ್ರೆ ಇಷ್ಟ ಅಂತ ಗೊತ್ತಾಗುತ್ತಂತೆ, ಆಗ ಬಂದು ಕಚ್ತವೆ. ನೋಡಿ ಎಷ್ಟು ಇಂಟ್ರೆಸ್ಟಿಂಗ್ ಇದೆ ಇವೆಲ್ಲ ಸ್ಟೋರಿ ಅಂತ. ಅದರಿಂದ ದಯವಿಟ್ಟು ಮನುಷ್ಯನ ಸ್ಮೆಲ್ ಹುಡ್ಕೊಂಡು ಬರ್ತವೆ. ನೀವು ರಿಪೆಲೆಂಟ್ ಆ ವಾಸನೆಗೆ ಆಪೋಸಿಟ್ ಹಾಕ್ಕೋಬೇಕು. ರಿಪೆಲೆಂಟ್ಸ್ ಬರ್ತವೆ ಈಗ, ಅದನ್ನು ಸವರ್ಕೊಂಡ್ರೆ ಕಚ್ಚೋದಿಲ್ಲ. ಆ್ಯಂಡ್ ಯಾವತ್ತೂ ಕೂಡ ಪ್ರೆಗ್ನೆಂಟ್ ವುಮನ್ನು, ಮಕ್ಕಳು, ವಯಸ್ಸಾದವರು, ಡಯಾಬಿಟಿಸ್ ಇರೋರು, ಇವರೆಲ್ಲ ಇಮ್ಯುನಿಟಿ ಕಡಿಮೆ ಇರುತ್ತೆ ಅವರಿಗೆ. ಆದ್ದರಿಂದ ಅವರು ಬೇಗ ಪ್ಲೇಟ್ಲೆಟ್ಸ್ ಕಡಿಮೆ ಆಗಿಬಿಡ್ತವೆ. ಅದರಿಂದ ದಯವಿಟ್ಟು ಪ್ರೆಗ್ನೆಂಟ್ ವುಮನ್ನು, ಸಣ್ಣ ಮಕ್ಕಳು, ಮನೆಗೆ ಹಿರಿಯರಿದ್ದರೆ ಅವ್ರ ಬಗ್ಗೆ ಕಾಳಜಿ ವಹಿಸಿ ಅಂತ ಹೇಳಬೇಕು.
ಸರ್, zika virus ಹಾಗೂ dengue ದು ಎರಡು ಸೇಮ್ ಸಿಂಪ್ಟಮ್ಸಾ ಅಥವಾ ಬೇರೆ ಬೇರೆ ಇದೆಯಾ? ಟ್ರೀಟ್ಮೆಂಟ್ ಬೇರೆ ಇದೆಯಾ?
Any viral infection symptoms almost same ಇರ್ತವೆ. ಯಾಕಂದರೆ ಇದು it's A foreign body ನಮ್ಮ ದೇಹಕ್ಕೆ. ಸೊ ಜ್ವರ ಇದ್ದೇ ಇರುತ್ತೆ. ಕೆಲವು ಕಡೆ ಇವಾಗ ಮಲೇರಿಯಾ ಜ್ವರ ಅಂತಂದರೆ ಚಳಿ ಜಾಸ್ತಿ ಇರುತ್ತೆ. ಝೀಕೋಗೂ ಇದರೊಳಗೆ ಸೇಮ್ ಸಿಮ್ಟಮ್ಸು. ಬಟ್ ಟ್ರೀಟ್ಮೆಂಟ್ ಏನಂದರೆ ಅಮ್ಮ, ಯಾವುದೇ ವೈರಲ್ ಡಿಸೀಸ್ಗೆ ಸ್ಪೆಸಿಫಿಕ್ ಟ್ರೀಟ್ಮೆಂಟ್ ಇಲ್ಲ. ಅಂದರೆ ಇವಾಗ ನೋಡಿ, ಟೈಫಾಯ್ಡ್ ಜ್ವರ ಇದೆಯಲ್ಲ, ಅದು ಬ್ಯಾಕ್ಟೀರಿಯಲ್ ಜ್ವರ, ಅದಕ್ಕೆ ಆಂಟಿಬಯೋಟಿಕ್ ಇದೆ ನಮ್ಮ ಹತ್ರ. ಬಟ್ ಆಂಟಿ ವೈರಲ್ ಡ್ರಗ್ಸ್ ಇದುವರೆಗೂ ಯಾವುದೇ ವೈರಲ್ ಕಾಯಿಲೆಗೆ ಎಕ್ಸೆಪ್ಟ್ HIV, ಅದು ವೈರಲ್ ಕಾಯಿಲೆ, ಅದಕ್ಕೆ ಲಾಟ್ ಆಫ್ ಮನಿ ಖರ್ಚು ಮಾಡಿ ಮಿಲಿಯನ್ಸ್ ಆಫ್ ಡಾಲರ್ಸ್ ಖರ್ಚು ಮಾಡಿ ಇವಾಗ ಗುಡ್ ಡ್ರಗ್ಸ್ ಬಂದಿದ್ದಾವೆ. ಬಟ್ ಇವು ಯಾವಕ್ಕೂ ಕೂಡ ಗುಡ್ ಆಂಟಿ ವೈರಲ್ ಡ್ರಗ್ ಇಲ್ಲ. ಅದರಿಂದ ಇದ್ರ ಝೀಕೋನ ಏನು ಬೇರೆ, ಝೀಕೋ ಒಳಗೊಂದು ಅಡ್ವಾಂಟೇಜ್ ಏನಂದರೆ ಡೆತ್ ಇಲ್ಲ. ಇಲ್ಲಿ ಇದರೊಳಗೆ ಡೆತ್ ಜಾಸ್ತಿ. ಇದಕ್ಕೆ ಮೇಯ್ನ್ ರೀಸನ್ನು ಡಿಹೈಡ್ರೇಷನು, ಆಮೇಲೆ ಪ್ಲೇಟ್ಲೆಟ್ ಕಡಿಮೆ ಆಗೋದು. ಇದರೊಳಗೆ ಪರ್ಟಿಕ್ಯುಲರ್ಲಿ ಇದ್ರಾಗ ಆಗುತ್ತೆ. ಪ್ಲೇಟ್ಲೆಟ್ ಕಡಿಮೆ ಆದರೆ ಏನಾಗುತ್ತೆ ಅಂದರೆ ಬ್ಲೀಡಿಂಗ್ ಸ್ಟಾರ್ಟ್ ಆಗುತ್ತೆ. ತುಟಿ, ಮೂಗು, ಬಾಯಿನೊಳಗೆ ಎಕ್ಸ್ಟರ್ನಲ್ ಬ್ಲೀಡಿಂಗ್ ಅಂತೀವಿ. ಇಂಟರ್ನಲ್ ಬ್ಲೀಡಿಂಗ್ ಅಂದರೆ ಲಂಗ್ಸಲ್ಲಿ ಬ್ಲೀಡ್ ಆಗುತ್ತೆ, ಸ್ಟಮಕ್ಕಲ್ಲಿ ಬ್ಲೀಡ್ ಆಗುತ್ತೆ, ಬ್ರೈನಲ್ಲಿ ಬ್ಲೀಡ್ ಆಗುತ್ತೆ. ಇವೆಲ್ಲ ಪ್ಲೇಟ್ಲೆಟ್ ಕಡಿಮೆ ಝೀಕೋ ಒಳಗೆ ಅದಿರಲ್ಲ. ಹಂಗಾಗಿ ಝೀಕೋ ಬಗ್ಗೆ ಜನ ಹೆಚ್ಚು ಭಯ ಬೀಳಂಗಿಲ್ಲ ಇದ್ರ ಬಗ್ಗೆ. ಯಾಕಂದರೆ ಇವತ್ತು ಚೆನ್ನಾಗಿರೋ ಮಗು ಸಾಯಂಕಾಲ hospital, next day ICU, ಅದ್ರ ನೆಕ್ಸ್ಟ್ ಡೇ ಪೇಪರ್ನ ಬರುತ್ತೆ ಫೋಟೋ. ಅದರಿಂದ you should be careful ಅಂತ.
ಸರಿ, ಕೇರಳ ಅಲ್ಲಿ ಇದು ಮೆದುಳನ್ನ ತಿಂತಾ ಇರುವಂತಹ ಅಮೀಬಾ ಅನ್ನೋದು ಒಂದು ಹೊಸದಾಗಿ ಅಂದ್ರೆ ಸೃಷ್ಟಿಯಾಗಿದೆ. ಅಂದ್ರೆ ಅದು ಒಂದು ವಾಟರ್ ಬಾಡೀಸ್ ಥ್ರೂ ಬರ್ತಾ ಇದೆ ಅಮೀಬಾ, ಮಕ್ಕಳೊಳಗಡೆ ಎಂಟರ್ ಆಗ್ತಿರೋದು ಅನ್ನೋದು ಒಂದು. ಏನ್ ಸರಿ ಅಮೀಬಾ?
ಇಲ್ಲ, ಆ್ಯಕ್ಚುಲಿ ಅಮೀಬಿಕ್ ಇನ್ಫೆಕ್ಷನ್ ಅಂದರೆ it is an intestinal infection. ಇನ್ನೊಂದು ವೈರಸ್ ಇದೆ, ಅದು ಮಸಲ್ಸು ತಿನ್ನುತ್ತೆ. ಮಸಲ್ಸ್ ತಿನ್ನೋ, that's a different one. ಸ್ಕೆಲೆಟನ್ನೆಲ್ಲ ಅಂದರೆ ಮಸಲ್ನ ಸೇರಿಕೊಂಡು ಸಿವಿಯರ್ ಇದಾಗಿ ಮಸಲ್ಲ ರೆಡ್ಯೂಸ್ ಆಗಿ ಅದು amoebic infection very very common in Asian countries. Amoebae ಅನ್ನೋದು ನೀರಿನಲ್ಲಿರುತ್ತೆ. ಅದು ನಮ್ಮ ಆಹಾರದಲ್ಲಿ ಪರ್ಟಿಕ್ಯುಲರ್ ಕ್ಯಾರಿಯರ್ಸ್ ಅಂತ ಇರ್ತಾರೆ. ಯಾರು ಸರ್ವ್ ಮಾಡೋರು ಸರಿಯಾಗಿ ಕೈ ತೊಳ್ಕೊಳ್ಳಲ್ಲ, ಉಗುರು ಕಟ್ ಮಾಡ್ಕೊಳ್ಳಲ್ಲ. ಇದು ಅಮೀಬಿಕ್ ಇದು ಲಾರ್ವೆ ಅನ್ನಲ್ಲ ಅದನ್ನು ನಾವು, ಎಗ್ಸ್ ಇರ್ತವೆ, ಅಮೀಬಿಕ್ ಎಗ್ಸ್ ಅವೆಲ್ಲ ಅಲ್ಲಿರ್ತವೆ. ಸೊ ಅದರಿಂದ ಒಬ್ಬರಿಂದ ಒಬ್ಬರಿಗೆ ಆಹಾರದಲ್ಲಿ, ಅದಕ್ಕೆ ಬಿಸಿ ಇಲ್ದಿರೋ ಆಹಾರ, ಮಾಡಿಟ್ಟಿರೋ ಆಹಾರದಿಂದ ಬರುವಂಥದ್ದು, ನೀರನ್ನ ಕಾಯಿಸ್ದಿರೋ ಕೊಟ್ಟರೆ, ಇವಾಗ ನೀವು ಮಿನರಲ್ ವಾಟರ್ ಇಂಥವ್ರಿಗೆಲ್ಲ ಬರೋದಿಲ್ಲ. ಬಟ್ ಎಲ್ಲೋ ನೀವು ಕಲೆಕ್ಟೆಡ್ ವಾಟರ್ನ ಕಾಯಿಸಿ ಆರಿಸ್ದಿರೋ ಕುಡಿದ್ರೆ ಅಮೀಬಿಕ್ ಇನ್ಫೆಕ್ಷನ್ ಬರುತ್ತೆ. ಅಮೀಬಿಕ್ ಇನ್ಫೆಕ್ಷನ್ ಒಳಗೆ ರಕ್ತ ಭೇದಿ ಆಗುತ್ತೆ, ತುಂಬ ಡಯರಿ ಆಗಿ ಡಿಹೈಡ್ರೇಷನ್ ಆಗಿ ಸತ್ತೋಗ್ಬಿಡ್ತಾರೆ. ಇದು ವೆರಿ ವೆರಿ, ಇವೇನಂದರೆ ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಸಾಂಕ್ರಾಮಿಕ ಕಾಯಿಲೆಗಳಲ್ಲಿ ಅದು ಒಂದು. ಬಟ್ ಅದು ಮಸ್ಕಿಟೋ ಕಡಿಯೋದ್ರಿಂದ ಬರೋದಿಲ್ಲ.
ಯಾಕಂದ್ರೆ ಇದು ನಮ್ಮ ಕರ್ನಾಟಕದ ನೇಬರಿಂಗ್ ಸ್ಟೇಟ್ ಆಗಿದೆ ಕೇರಳ.
ಹೌದು ಹೌದು.
ಅದು ನಮ್ಮ ಅಂದ್ರೆ ರಾಜ್ಯಕ್ಕೆ ಯಾವಾಗ ಬೇಕಾದ್ರೂ ಬರುವಂತಹ ಚಾನ್ಸಸ್
ಅಲ್ಲ, ಅಮೀಬಿಕ್ ಇನ್ಫೆಕ್ಷನ್ ಎಲ್ಲ ಕಡೆ ಇದೆ, ಈಗಲೂ ಇದೆ, ಕರ್ನಾಟಕದಲ್ಲಿದೆ. In fact as a surgeon ನಾವು ತುಂಬ ಕೇಸಸ್ ಟ್ರೀಟ್ ಮಾಡ್ತೀವಿ. ಯಾರೇ ಹೊರಗಡೆ ಊಟ ಮಾಡೋರು, ಹೋಟ್ಲಾಗ ಊಟ ಮಾಡೋರು, ಡಯೇರಿಯಾ ಆಯಿತು, ಸ್ಟೂಲ್ಸ್ ತುಂಬ ಸ್ಮೆಲ್ ಇರುತ್ತೆ ಅಂತ ಬಂದರೆ ಇದು ಅಮೀಬಿಕ್ ಇನ್ಫೆಕ್ಷನ್ ಅಂತ ನಮಗೆ ಲಕ್ಕಿಲಿ ಆಂಟಿ ಅಮೀಬಿಕ್ ಡ್ರಗ್ಸ್ ಇದ್ದಾವೆ, ಕೊಡ್ತೀವಿ, ವಾಸಿ ಆಗುತ್ತೆ.
ಸರ್, ಅದಕ್ಕೆ ಏನೆಲ್ಲ ಸಿಂಪ್ಟಮ್ಸ್ ಅಂಡ್ ಏನೆಲ್ಲ ಟ್ರೀಟ್ಮೆಂಟ್ ಇದೆ?
ಅಮೀಬಿಕ್ ಡಯೇರಿಯಾ ಅಂತೀವಿ, ಅಮೀಬಿಕ್ ಹೆಪಟೈಟಿಸ್ ಅಂತೀವಿ. ಅಮೀಬೆ ಒಂದು ಸಾರಿ ನಮ್ಮ ಹೊಟ್ಟೆ ಒಳಗೆ ಹೋದರೆ ಸಣ್ಣ ಕರಡಿಂದ ದೊಡ್ಡ ಕರಡಿಗೆ ಹೋಗಿ ಅಲ್ಲಿ ಇನ್ಫೆಕ್ಷನ್, ಅಲ್ಸರ್ಸ್ ಆಗ್ತವೆ ಮಲ್ಟಿಪಲ್. ಸೊ ಅಂಥ ಸಮಯದಲ್ಲಿ ಡಯೇರಿಯಾ ಆ್ಯಂಡ್ ಬ್ಲಡಿ ಡಯೇರಿಯಾ ಅಂತೀವಿ ನಾವು. ಕೆಲವರಿಗೆ ಅದು ಇಂಟೆಸ್ಟೈನಿಂದ ಲಿವರ್ಗೆ ಹೋಗುತ್ತೆ, ಲಿವರ್ ಆಪ್ಸೆಸ್ ಅಂತೀವಿ ನಾವು. ಲಿವರ್ ಆಪ್ಸೆಸ್ ಆದರೆ ಮತ್ತೆ ಜ್ವರ ಇರುತ್ತೆ, ತುಂಬ ಸುಸ್ತಾಗುತ್ತೆ, ವಾಮಿಟಿಂಗ್ ಆಗುತ್ತೆ, ನಾಸಿಯಾ. ಬಟ್ ಅದಕ್ಕೂ ಕೂಡ ನಮ್ಮಲ್ಲಿ ಡ್ರಗ್ಸ್ ಇದೆ. ಕೆಲವರು ಲಿವರ್ನಾಗ ಇಷ್ಟು ದಪ್ಪ ಆಬ್ಸೆಸ್ ಆಗುತ್ತೆ, ಅಮೀಬಿಕ್ ಲಿವರ್ ಆಬ್ಸೆಸ್ ಅಂತೀವಿ, ಆಂಕೋವಿ ಸಾಸ್ ಪಸ್ ಅಂತೀವಿ, ಚಾಕ್ಲೇಟ್ ಕಲರ್ ಪಸ್ ಇರುತ್ತೆ. ಯೂಶಲಿ ಪಸ್ ಯಾವಾಗಲೂ ಕೂಡ ಬ್ರೌನ್ ಇರುತ್ತೆ ಅಥವಾ ಯೆಲ್ಲೋ ಇರುತ್ತೆ. ಆದರೆ ಇದರೊಳಗೆ ಆ ಬೈಲು ಸೇರ್ಕೊಳ್ಳೋದ್ರಿಂದ ಚಾಕ್ಲೇಟ್ ಕಲರ್ಸ್ ಆಬ್ಸೆಸ್ ಅಂತೀವಿ. ಇನ್ಫ್ಯಾಕ್ಟ್ ನಾವು ಮೆಡಿಕಲ್ ಸ್ಟೂಡೆಂಟ್ಸಿಗೆ ಕೇಳ್ತೀವಿ, what is the colour of pus in liver ಅಂತ. It is chocolate colour, anchovy sauce ಅಂತೀವಿ ನಾವು, ಆ ಸಾಸ್ ಬಣ್ಣ ಇರುತ್ತೆ. ಸೊ ಇದಕ್ಕೆಲ್ಲ ಟ್ರೀಟ್ಮೆಂಟ್ ಇದೆ. ಬಟ್ ಅಮೀಬಿಯಿಂದ ನೀವು ತಪ್ಪಿಸ್ಕೋಬೇಕು ಅಂದರೆ ರೋಡ್ ಸೈಡ್ ತಿನ್ನೋ ಪಾನಿಪುರಿ, ಮಸಾಲ ಪೂರಿ ಬಿಸಿ ಇದ್ದರೆ ತಿನ್ನಿ. ಅದರೊಳಗೆ ಪಾನಿ ಇರುತ್ತಲ್ಲ, the most dangerous fluid, ಅದರೊಳಗೆ ಅಮೀಬೆ, ಬ್ಯಾಕ್ಟೀರಿಯಾ, ವೈರಸ್ ಎಲ್ಲ ಈಜೊಡಿತಿರ್ತವೆ. ಅದರಿಂದ ಆ್ಯಂಡ್ ಬಿಸಿ ಬಿಸಿ ಮಾಡ್ತಾ ಇರ್ತಾರಲ್ಲ masala puri, that is not dangerous. But unfortunately ಅದ್ರೂ ಕೂಡ ಡಿಸ್ಪೋಸಬಲ್ ಪ್ಲೇಟ್ ಹಾಕಿದರೆ ಒಳ್ಳೆಯದು, ಇಲ್ಲದ್ರೆ ನಿಮ್ಮ ಮನೆಯಿಂದ ಪ್ಲೇಟ್ ತೊಗೊಂಡೋಗ್ತೀನಿ ಅಂತ ಹೇಳ್ತೀನಿ ನಾನು. ಯಾಕಂದರೆ ಯೂಶ್ವಲಿ ಅವ್ರು ಎರಡು ಬಕೆಟ್ ಇಟ್ಟಿರ್ತಾರೆ, ಒಂದು ಗಲೀಜು ಒಂದು ಅತಿ ಗಲೀಜು, ಇದ್ರಾಗದ್ದಿ ಅದ್ರಾಗದ್ದಿ ಕೊಡ್ತಾರೆ, ಅಲ್ಲಿಂದನೇ ಇನ್ಫೆಕ್ಷನ್ ಬರೋದು. ಸೊ ಮಸಾಲೆ ಪೂರಿ ತಿನ್ನೋರಿಗೆ ಓಕೆ.
ಸರ್, ಅಂದ್ರೆ ಇದು ಅಮೀಬಾ ಅಂತ ನಾವು ಕೇರಳದಲ್ಲಿ ಏನ್ ಕೇಳ್ತಾ ಇದೀವಿ, ಅದು ಮೆದುಳನ್ನ ತಿಂತಾ ಇದೆ, ಅಂದ್ರೆ ಬ್ರೈನ್ ಈಟಿಂಗ್ ಅಂತ.
ಇಲ್ಲ, ಅದು ಬೇರೆ, ನೀವು ಯಾವುದೋ ಬೇರೆ ಹೇಳ್ತಾ ಇದ್ದೀರಿ. ಬ್ರೈನ್ ತಿನ್ನೋಂಥ ಆ ಥರದ ಇಲ್ಲ. I don't know what you are referring to. ಇಲ್ಲ, ಅದು ನೆಕ್ಸ್ಟ್ ಏನಾನ ಇದ್ದರೆ ಅದು ಲಿಟ್ರೇಚರ್ ಖರ್ಚು ಹೇಳ್ತೀನಿ. ಬ್ರೈನ್ ತಿನ್ನೋಂಥ ಮೇ ಬಿ ಇಲ್ಲ, it is only intestine. So ಅದಾದಮೇಲೆ liver, but ultimately brain death ಆಗುತ್ತೆ because of ಅದ್ರ ಕಾಂಪ್ಲಿಕೇಶನಿಂದ.
ಸರ್, ಈಗ ಮತ್ತೆ dengue ಅಂತ ಬಂದಾಗ ಏನೆಲ್ಲ ಪ್ರಿಕಾಷನ್ಸ್ ತಗೋಬೇಕು, ಹೇಗೆಲ್ಲ ನಾವ್ ಇಫ್ ನಮ್ಗೆ ಗೊತ್ತಾಯ್ತು ಸಿಂಪ್ಟಮ್ಸ್ ಅಂದ್ರೂ ನಾವ್ ಯಾವ ತರ ಎಲ್ಲ ಅದಕ್ಕೆ ಟ್ರೀಟ್ಮೆಂಟ್ ತಗೊಳಕ್ ಮುಂದಾಗ್ಬೇಕು?
ಎರಡೇ ಇಂಪಾರ್ಟೆಂಟ್ ಅಮ್ಮ, ಪ್ರಿವೆನ್ಷನ್. ಮಸ್ಕ್ಯೂಟೋ ಕೈಲಿ ಕಚ್ಚಿಸ್ಕೋಬಾರ್ದು. ಸೊ ಮಸ್ಕ್ಯೂಟೋಯಿಂದ ಕಚ್ಚಿಸ್ಕೋಬಾರ್ದು ಅಂದರೆ ಏನೆಲ್ಲ ಪ್ರಿಕಾಷನ್ ನಿಮ್ಮ ಮನೆ, ಆ ಮಸ್ಕ್ಯೂಟೋ ನಿಮ್ಮ ಮನೆ ಸುತ್ತಮುತ್ತ ಇರಬಾರ್ದು ಅಂದರೆ ಆಲ್ರೆಡಿ ಹೇಳಿದ್ದೀನಿ, ನೀರನ್ನೆಲ್ಲ ಚೆಲ್ಲಿ ಅಂತ. ಒಂದು ಸಾರಿ ಕಾಯಿಲೆ ಬಂದುಬಿಡ್ತು ಅಂದರೆ ಏನು ತಿನ್ನಬೇಕು ಅಂತ ಜನ ಕೇಳ್ತಾರೆ. ಫಸ್ಟ್ ಆಫ್ ಆಲ್ ಫುಡ್ಡು, ಆಮೇಲೆ ಯಾವಾಗ ಹಾಸ್ಪಿಟ್ಲಿಗೆ ಹೋಗಬೇಕು. ಆ್ಯಂಡ್ ಜ್ವರಕ್ಕೆ ಇದು ಸಿಮ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂದರೆ ಜ್ವರಕ್ಕೆ ಟ್ರೀಟ್ಮೆಂಟ್ ಇದೆ. ಜ್ವರಕ್ಕೆ ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ನಾವು ಬೇರೆ ಇನ್ನೇನು ಡ್ರಗ್ಸ್ಕೊ, ತುಂಬ ಸುಸ್ತಾಗಿದೆ ಅಡ್ಮಿಟ್ ಮಾಡಿ IV fluids ಹಾಕ್ತೀವಿ. ಯಾವಾಗೆ ವೆಂಟಿಲೇಟ್ರು ಅಥವಾ ICU ಬೇಕು ಅಂದರೆ ಮೈನೊಳಗೆ ನೀರು ಸೇರ್ಕೊಂಡಾಗ ಹೊಟ್ಟೆ ಒಳಗೆ ಶ್ವಾಸಕೋಶದಲ್ಲಿ ಅಂಥ ಟೈಮ್ನಾಗೆ ಅಷ್ಟು ಸೀರಿಯಸ್ ಆಗೋವರೆಗೂ ದಯವಿಟ್ಟು ನೀವು ಮನೇಲಿ ಟ್ರೀಟ್ಮೆಂಟ್ ಕೊಡಬೇಡಿ, ಕನ್ಸರ್ನ್ಡ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.